Pigmentation ವಾಸಿ ಮಾಡೋ ಜೊತೆಗೆ ನಿಮ್ಗೆ ಎಲ್ಲೆಲ್ಲಿ ಬಂಗ್ ಬಂದಿದೆ ಮಾರ್ಕ್ ಇದೆ ನೋಡಿ, ಆ ಮಾರ್ಕ್ಗೆ ಇದನ್ನು ಅಪ್ಲೈ ಮಾಡ್ತಾ ಬನ್ನಿ. ಒಂದು ಕಡೆ ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ ನೋಡಿ, ಈ ಥರ ಕಪ್ಪು ಕಪ್ಪು ಕಾಣ್ತಿದೆಯಲ್ಲ ನಿಮಗೆ, ಇದು ಸ್ಕಿನ್ ವೈಟ್ನಿಂಗ್ ಪೌಡರ್ನ ಹಾಕಿದ್ದೀನಿ. ಒಂದು ಕಡೆ ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ, ಒಂದು ಕಡೆ ಸ್ಕಿನ್ ವೈಟ್ನಿಂಗ್ ಆಗುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಈ ಅದ್ಭುತವಾದ ಲೇಪನ ಯಾವ ರೀತಿ ಮಾಡಿದೆ ಅಂತ ಇವತ್ತಿನ ವೀಡಿಯೋಲಿ ಸ್ಟೆಪ್ ಬೈ ಸ್ಟೆಪ್ ನೋಡ್ಕೊಂಬನ್ನಿ. 2 in 1 ಅಂತ ಹೇಳ್ಬೋದು. ಒಂದು ಕಡೆ ಬಂಗ್ ವಾಸಿ ಆಗುತ್ತೆ, ಒಂದು ಕಡೆ ಬೆಳ್ಳಗಾಗ್ತಾ ಬರ್ತೀರಾ. ಈಗಾಗಲೇ ಇಂಟ್ರಡಕ್ಷನಲ್ಲಿ ನೋಡ್ಕೊಂಡು ಬಂದಿದ್ದೀರಾ ಅಲ್ವಾ, ಯಾವ ರೀತಿ ಮಾಡೋದ ಪೌಡ್ರು ಅಂತ. ನನಗೆ ಶಕುಂತಲಾ ಅಂತ ಒಬ್ಬರು ಕಮೆಂಟ್ ಹಾಕಿದರು 2-3 ದಿನಕ್ಕೆ ಮುಂಚೆ, ಹೇಮಾ ನಾನು ವರ್ಕಿಂಗು ಅಂತ. ಸೊ ಅವರು 12 ಅವರ್ಸ್ ಡ್ಯೂಟಿ ಅಂತೆ ಅವ್ರದ್ದು. ಸೊ ಅವ್ರಿಗೆ ಒಂದು ಪೌಡರ್ ಬೇಕು ಅಂತ ಹೇಳಿದ್ರು. ಇವತ್ತು ಪಿಗ್ಮೆಂಟೇಷನ್ ಇರೋರಿಗೆ ರಾಮಬಾಣ, ಎಸ್ಪೆಷಲಿ ಶಕುಂತಲಾ ಮ್ಯಾಮ್ ನಿಮಗೋಸ್ಕರ ಶೇರ್ ಮಾಡಿದ್ದೀನಿ. ಆ ಪೌಡ್ರನ್ನ ನೋಡಿ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಯಟಾಗೆ ಪಿಗ್ಮೆಂಟೇಷನ್ ಒಂದು ಕಡೆ ಆದರೆ ಸ್ಕಿನ್ ವೈಟ್ನಿಂಗ್ ಒಂದು ಕಡೆ. ಸೊ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನೋಡಿ, ನೋ ಫಿಲ್ಟರ್, ಕಲರ್ ಬರ್ಬೋದು ಅಲ್ವಾ, ನಿಮ್ಮ ಫಿಲ್ಟ್ರು ಲೈಟು ಏನೇನೋ ಹೇಳ್ತಿರಲ್ಲ, ಶೈನಿಂಗ್ ಹೆಂಗೆ ತರಿಸ್ತೀರಾ? ಶೈನಿಂಗ್ ಏನಾರು ಆಪ್ಷನ್ ಇದೆಯಾ? ಇಲ್ಲ ಅಲ್ಲ. ಶೈನಿಂಗು ನಮ್ಮ ಸೋಪಿನ ಜಾದು. ಓಕೆ, ತಗೊಂಡಿರೋರು ಗೊತ್ತು ಆ ಕಮೆಂಟ್ಸ್ ಎಷ್ಟೆಷ್ಟೆಷ್ಟು ಹಾಕಿದ್ದೀರಿ ಅಂತ. ಸೊ ಇವತ್ತು ವಿಡಿಯೋ ಹೋಗೋಕೆ ಮುಂಚೆ 2 ಆಪ್ಷನ್. ಒಂದು, ಯಾರ ಹತ್ರ ಆದರೂ ಕಡಲೆ ಹಿಟ್ಟು ಹಸಿ ಹಾಲು ಗೊತ್ತಿದೆಯಾ ರೆಮಿಡಿ ನಿಮಗೆ? 2:1 ಗೊತ್ತಿದ್ರೆ ಅದು ನಮ್ಮ ಹಳೆ ಸಬ್ಸ್ಕ್ರೈಬರ್ಸ್ ಸುಮಾರು ಜನಕ್ಕೆ ಗೊತ್ತಿದೆ. ಸೊ ಕಡಲೆ ಹಿಟ್ಟು ಹಸಿ ಹಾಲು ಡನ್. ಇವಾಗ ನಮ್ಮ ಅರ್ಚನಾ ಮ್ಯಾಮ್ ಇದ್ದಾರೆ, ಅವ್ರಿಗೆ ಹಾಲಾಗಲ್ಲ ಅಂತ ಹೇಳಿದರು, ಆಯಿತಾ, ನಮ್ಮ ಒಳ್ಳೆ ಸಬ್ಸ್ಕ್ರೈಬರ್ ಅವರು. ಸೊ ಅರ್ಚನಾ ಮ್ಯಾಮ್ ನೀವೇನು ಮಾಡಿ ಗೊತ್ತಾ, ನಿಮಗೆ ಸದ್ಯದಲ್ಲಿ ಸೋಪ್ ಬರುತ್ತೆ, ಅದನ್ನು ಯೂಸ್ ಮಾಡಿ. ಇದೆರಡೂ ಆಗಿಲ್ಲ ಅಂದರೆ ನೀವು ಜಸ್ಟ್ ಕಾಟನ್ನ ರೋಸ್ ವಾಟರ್ ಡಿಪ್ ಮಾಡಿ ಮುಖನ ಕ್ಲೆನ್ಸ್ ಮಾಡ್ಕೊಳ್ಳಿ. ಓಕೆ, ಸೊ ಇವತ್ತಿನ ವೀಡಿಯೋಗೆ ಹೋಗೋದಾದರೆ ಫಸ್ಟ್ ಸ್ಟೆಪ್, ಹಸಿ ಹಾಲಲ್ಲಿ ಮುಖ ವೈಪ್ ಮಾಡ್ಕೊಳ್ಳಿ. ಹಸಿ ಹಾಲಿಗೆ ಅಲರ್ಜಿ ಆದರೆ ಕಡಲೆ ಹಿಟ್ಟಲ್ಲಿ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಮುಖ ವೈಪ್ ಮಾಡ್ಕೊಳ್ಳಿ. ಅಥವಾ ನಮ್ಮ ನಲಪರಂ ಯಾರ ಹತ್ರ ಆದರೆ ಇದ್ದರೆ ಅದರಲ್ಲಿ ಮುಖ ವೈಪ್ ಮಾಡ್ಕೊಳ್ಳಿ. ಅದು ಮೂರು ಬೇಡ ಹೇಮಾ, ನಿನ್ನ ಸೋಪಲ್ಲಿ ಮುಖ ವೈಪ್ ಮಾಡ್ಕೊಳ್ತೀನಿ ಅಂದರೆ ಡೆಫಿನೆಟಾಗಿ ಎಸ್. ನಾನಿವಾಗ ನನ್ನ ಫಸ್ಟ್ ಸ್ಟೆಪ್ ನನ್ನ ಸೋಪಲ್ಲಿ ಮುಖನ ತೊಳೆದು ತೋರಿಸ್ತಾ ಇದ್ದೀನಿ ನೋಡಿ. ಓಕೆ, ಇದೇ ಶೈನಿಂಗು ಮುಖ ತೊಳೆದ ಮೇಲೂ ಇರುತ್ತೆ. ಓಕೆ, ನಾನು ಎಲ್ಲೂ ಕಟ್ ಮಾಡ್ತಿಲ್ಲ ವೀಡಿಯೋನ, ದಯವಿಟ್ಟು ನೋಡಿ. ಇಲ್ಲಿ ಒದ್ದೆ ಮಾಡ್ಕೊಳ್ತಾ ಇದ್ದೀನಿ ಸೋಪ್ನ. ಓಕೆ, ಸೊ ಈಗ ಮಾಮೂಲಿ ಸೋಪ್ ಹಾಕ್ತಾ ಇದ್ದೀನಿ. ಓಕೆ, ಆಮೇಲೆ ಸುಮಾರು ಜನ ಹೊಸ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ದಯವಿಟ್ಟು ಹೇಮಾ ನಾಗರಾಜ್ ವಿಡಿಯೋ ನೋಡೋಕೆ ಮುಂಚೆ 9 ತಿಂಗಳಿಗೆ ನನ್ನ ಫೇಸ್ ಯಾವ ಕಲರಲ್ಲಿತ್ತು ಅಂತ ಒಂದ್ಸಲ ನೋಡ್ಕೊಂಬಂದ್ಬಿಡಿ, ಓಕೆನಾ? ಓಕೆ, ಇಷ್ಟೇ. ಈಗ ಮುಖ ತೊಳ್ಕೊಳ್ತೀನಿ. ಅಟ್ಲೀಸ್ಟ್ ಸ್ವಲ್ಪ ನೊರೆ ಬೇಕಲ್ವಾ? ಒಂದು ಟವಲ್ ಇಟ್ಕೊಳ್ತೀನಿ, ಇಲ್ಲ ಇಲ್ಲೆಲ್ಲ ಒದ್ದೆ ಆಗೋಗುತ್ತೆ ನನಗೆ.
ಎಲ್ಲೂ ಎಡಿಟ್ ಮಾಡ್ತಿಲ್ಲ, ಹಾಗೆ ಶೂಟ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಹಸಿ ಹಾಲು, ಕಡಲೆ ಹಿಟ್ಟು, ಎಕ್ಸೆಟ್ರಾ ಎಕ್ಸೆಟ್ರಾ ಏನೇನು ಮಾಡುತ್ತೆ ಎಲ್ಲ ನಮ್ಮ ಸೋಪೆ ಮಾಡಿದೆ. ಡಬಲ್ ಆಯಿತಾ? ನಿಮ್ಮ ಎದುರಿಗೆ ಮುಖ ತೊಳೆದೆ, ಏನೋ ಅಂಥದ್ದಿಂಥದ್ದು ಹಾಕಿಲ್ಲ. ನನ್ನ ಸೋಪಲ್ಲಿ ಝೀರೋ ಕೆಮಿಕಲ್, ಝೀರೋ ಕೆಮಿಕಲ್. ಯಾಕೆಂದರೆ ನನ್ನ ವೀಡಿಯೋಲೇ ನಾನು ಕೆಮಿಕಲ್ ಯೂಸ್ ಮಾಡಲ್ಲ, ನಾನು ಸೋಪಲ್ಲಿ ಯೂಸ್ ಮಾಡ್ತೀನಾ? ಹೆಂಗಿದೆ ಗ್ಲೋ ನೋಡಿ. ಓಕೆ ಓಕೆ, ಎಷ್ಟೋ ಸಲ ಏನಾಗೋದು ಗೊತ್ತಾ, ಎರಡು ವಿಷಯ ಜ್ಞಾಪಕ ಇಟ್ಕೊಂಬಿಡಿ. ಹೆಂಗಸ್ರಾಗಲಿ ಗಂಡಸ್ರಾಗಲಿ ಚೆನ್ನಾಗಿ ಕಾಣಬೇಕಪ್ಪ ಅಂತ ಹೇಳ್ತೀವಿ, ಅಂದರೆ ಇನ್ಸ್ಪೈಟ್ ಆಫ್ ಏಜಸ್ ಅಲ್ವಾ? ಸೊ ಆ ನಿಟ್ಟಿನಲ್ಲಿ ನೀವು ಎಷ್ಟೇ ಬೆಳ್ಳಕ್ಕಿರಲಿ, ನಿಮ್ಮ ಮುಖದ ಮೇಲೆ ಒಂದು ಶೈನಿಂಗ್, ನೀವು ಸ್ಮೈಲ್ ಮಾಡಿದಾಗ ಒಂದು ಶೈನ್ ಬರಬೇಕು. ಸಖತ್ತಾಗಿದ್ದಾರೆ ನೋಡೋಕ್ಕೆ ಅಂತ ಹೇಳ್ತೀವಿ. ಅದೇ ಇವಾಗ ನೀವು ಡಿಮ್ ಕಲರ್ ಇದ್ರೂ ನಿಮ್ಗೊಂದು ಶೈನಿಂಗ್ ಇದ್ದರೆ ನೀವು ಡಿಮ್ ಆಗಿರೋದು ಗೊತ್ತೇ ಆಗಲ್ಲ. ಆ ನಿಟ್ಟಿನಲ್ಲಿ ನಾನು ಹೊಗಳಿಕೆ ಅಂತ ಹೇಳ್ತಿಲ್ಲ, ಬೆಳ್ಳಕ್ಕಿರೋರ್ಗಿನ್ನ ಕಪ್ಪಗಿರೋರು ಎಷ್ಟೋ ಚೆನ್ನಾಗಿರ್ತಾರೆ ವಿತ್ ಶೈನಿಂಗಲ್ಲಿ ಅಲ್ವಾ? ಸೊ ಆ ನಿಟ್ಟಿನಲ್ಲಿ ಇವತ್ತಿನ ರೆಮಿಡಿಗೆ ಹೋಗ್ಬಿಡೋಣ. Welcome to Hema Nagaraj Vlogs. ನಾನು ಹೇಮಾ. ಚಾಲೆಂಜ್ ಮಾಡಿ ಹೇಳ್ತೀನಿ ನನ್ನ ಸೋಪು ಬಗ್ಗೆ. ಆವಾಗ ಈಗ 5 ನಿಮಿಷಕ್ಕೆ ಮುಂಚೆ ಮುಖ ತೊಳೆಯೋಕ್ಕೆ ಮುಂಚೆ ಹೆಂಗಿತ್ತು ಮುಖ? ಶೈನಿಂಗ್ ಇತ್ತು, ಬಟ್ ಈ ಲೆವೆಲ್ಗೆ ಇನ್ನೂ ಎಷ್ಟು ಹತ್ರ ಆಗುತ್ತೋ ಅಷ್ಟತ್ರ ಝೂಮ್ ಮಾಡ್ತೀನಿ. ಓಕೆ, ಅಂತಂಥ ಪದಾರ್ಥಗಳಿದೆ ಅಲ್ವಾ? ಒಬ್ಬರು ಒಂದು ಮಿನಿಮಮ್ ಚಾರ್ಜ್ ಮಾಡ್ತಾರೆ ಅಂತ ಅಂದಾಗ ಅದರಲ್ಲಿ ಏನೇನಿದೆ ಅಂತ ನೀವು ಯೋಚನೆ ಮಾಡಬೇಕಾಗತ್ತೆ. ಯಾವ ಸೋಪ್ ಹಾಕಿದ್ರೆ ಇಷ್ಟು ಇನ್ಸ್ಟೆಂಟಾಗಿ ನಿಮ್ಗೆ ಗ್ಲೋ ಬರುತ್ತೆ ಹೇಳಪ್ಪ? ಅದರಲ್ಲೂ ಮುಲತಿ ಸೂಟ್ ಆಗಬೇಕು ನಿಮಗೆ. ದಯವಿಟ್ಟು ಬೇಜಾರು ಮಾಡ್ಕೊಬಿಡಿ, ಮುಲತಿ ಸೂಟ್ ಆದರೆ ಮಾತ್ರ ದಯವಿಟ್ಟು ನನಗೆ ವಾಟ್ಸಪ್ಪಲ್ಲಿ ಕಮೆಂಟ್ ಹಾಕಿ, ಇಲ್ಲ ಅಂದರೆ ದಯವಿಟ್ಟು ತೊಗೊಂಡು ಯೂಸ್ ಮಾಡಿ ಕಮೆಂಟ್ ಹಾಕಿ, ಓಕೆನಾ? ಇವತ್ತು ಶಕುಂತಲಾ ಮ್ಯಾಮ್ ಅವ್ರಿಗೆ ಈ ಅದ್ಭುತವಾದ ಪೌಡರ್ನ ಯಾವ ರೀತಿ ರೆಡಿ ಮಾಡೋದು, ಏನೇನು ಯೂಸ್ ಮಾಡಿದ್ದೀನಿ, ಇದರಲ್ಲಿ ಅಶ್ವಗಂಧದಿಂದ ಹಿಡಿದು ಶತಾವರಿವರೆಗೂ ಇದೆ. ನಿಮಗೆ ಬೇರು ಸಿಕ್ಕಿದ್ರೆ ಇನ್ನೂ ಒಳ್ಳೆಯದು, ಬೇರು ಸಿಕ್ಕಿಲ್ಲ ಅಂದರೆ ನಮ್ಮ ಆಯುರ್ವೇದ ಬ್ರ್ಯಾಂಡಲ್ಲಿ ಎಲ್ಲ ಅವೈಲಬಲ್ ಇದೆ. ನೀವು ಒಂದ್ಸಲ ಇದು ಮಾಡಿ. ನಾನು ಕಮೆಂಟ್ ಸೆಕ್ಷನಲ್ಲಿ ನೀವು ನನಗೆ ಕಮೆಂಟ್ಸ್ ಹಾಕ್ತಿರಲ್ಲ, ಅದಕ್ಕೆ ಮುಂಚೆ ಆಯುರ್ವೇದ ಬ್ರ್ಯಾಂಡ್ದು ಇದು ಕೊಟ್ಟಿರ್ತೀನಿ, ಓಕೆನಾ? ನೆಕ್ಸ್ಟ್, ಇದು ಯಾರ್ಯಾರು ಯೂಸ್ ಮಾಡ್ಬೋದು? ಇದರಲ್ಲಿ ಪ್ರತಿಯೊಂದು ಪ್ಯಾಚ್ ಟೆಸ್ಟ್ ಮಾಡಬೇಕಾಗತ್ತೆ. ಶತಾವರಿ, ashwagandha most powerful, most powerful ಅವು, ಆಯಿತಾ? ಸೊ ಪ್ಯಾಚ್ ಟೆಸ್ಟ್ ಇಲ್ಲದೆ ನೀವು ಯೂಸ್ ಮಾಡಿದ್ರೆ ಅಡ್ವರ್ಸ್ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. ಒಂದ್ಸಲ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಮಾಡಿದೆ ಈ ಪೇಸ್ಟ್ನ ಅಂತ.
ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲೊಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಬಟ್ಲಷ್ಟು ಕುಡಿಯೋ ನೀರು, ಅಕ್ವಾಗಾರ್ಡ್ ನೀರು ಹಾಕ್ತಾಯಿದ್ದೀನಿ. ಅದಕ್ಕೆ ಸುಮಾರು ಒಂದು ಅರ್ಧ ಬಟ್ಲಷ್ಟು ತೊಳೆದು ಒಣಗಿಸ್ಕೊಂಡಿರೋದು, ಬಿಸಿಲಲ್ಲಿ ಗರ್ಗರಿ ಅಂತ ಒಣಗಿರಬೇಕು. ನಿಮ್ಗೆ ಸೌಂಡ್ ಕೇಳಿಸ್ತಿದೆ ಅಲ್ವಾ? ಓಕೆ, ಗರ್ಗರಿ ಅಂತ ಒಣಗಿಸಿರ್ಬೇಕು, ಹಸಿದು ಯೂಸ್ ಮಾಡಬೇಡಿ. ಇವಾಗ ಇದನ್ನು ನಾನು ಕುದಿಯೋಕ್ಕಿಡ್ತೀನಿ. ಇದು ಚೆನ್ನಾಗಿ ಕುದಿಬೇಕು, ಕಲರ್ ಚೇಂಜ್ ಹಾಕಬೇಕು ನೀರಿಂದು. ಓಕೆ, ಅಲ್ಲಿವರೆಗೂ ಕುದೀಲಿ. ಫ್ರೆಂಡ್ಸ್ ನೋಡಿ, ಆಲ್ಮೋಸ್ಟು ಕಲರ್ ಬಿಟ್ಟಿದೆ, ಆಯಿತಾ? ಕುದ್ದು ಕುದ್ದು ಈಗ ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಇದು ಕಂಪ್ಲೀಟಾಗಿ ಆರಲಿ, ಓಕೆನಾ ಫ್ರೆಂಡ್ಸ್? ಇದು ಆರಲಿ, ಅಷ್ಟೊತ್ತಿಗೆ ಒಂದು ಪೌಡರ್ನ ರೆಡಿ ಮಾಡ್ಕೊಳ್ತೀನಿ ನಾನು. ಈ ಪೌಡರ್ಗೆ ನಾನಿಲ್ಲಿ ಬಿಳಿ ಅರಿಶಿನ, ವೈಟ್ ಟರ್ಮರಿಕ್, ಯಾರಿಗಾದ್ರೂ ಡೌಟ್ ಇತ್ತು ಅಂದರೆ ನೋಡಿ, ಸುಮಾರು ಜನ ಪ್ರಾಡಕ್ಟ್ ತೊಗೊಂಡಿರೋ ನೋಡಿ, ಆಯುರ್ವೇದ ಬ್ರ್ಯಾಂಡ್ ಅವರ ಬಿಳಿ ಅರಿಶಿನ. ಫೈನ್. ಪ್ಯಾಕೆಟ್ ಖಾಲಿ 40 ರೂಪಾಯಿದು, ಆಯಿತಾ? ಇದು ಕಡುಕಾಯಿ ಪುಡಿ, ಇಂಕ್ ನಟ್ ಅಂತ ಹೇಳ್ತಾರೆ. ಇಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ, ಈ ಥರ ಬರುತ್ತೆ. ಓಕೆ, ಕಡುಕಾಯಿ, ಆಯಿತಾ? ಇದನ್ನು ಇಂಕ್ ನಟ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಅದೊಂದು ಕಾಲು ಚಮಚ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಬಿಳಿ ಅರಿಶಿನ ಹಾಕ್ಕೊಂಡಿದ್ದೀನಿ. ಈಗ ಅಶ್ವಗಂಧ ಹಾಕ್ಕೊಂಡಿದ್ದೀನಿ, ಪ್ಯಾಕೆಟ್ ತೋರಿಸ್ತೀನಿ ನಿಮ್ಮ ಜೊತೆ. ಇದು ಕಾಲು ಚಮಚದಷ್ಟು ಅಶ್ವಗಂಧ ನೋಡಿ, ಆಯುರ್ವೇದ ಬ್ರ್ಯಾಂಡ್ ಕಾಣ್ತಿದೆಯಲ್ಲ ಅಶ್ವಗಂಧ. ಶತಾವರಿ ಪ್ಯಾಕೆಟ್ ತೋರಿಸ್ತೀನಿ ನೋಡಿ, ಇದು ಶತಾವರಿ ಆಯುರ್ವೇದ ಬ್ರ್ಯಾಂಡ್ ಅವ್ರದ್ದು. ಓಕೆ, ಲಾಸ್ಟ್ ನಾನು ಹಾಕ್ಕೊಂಡಿರೋದು ರೋಸ್ ಪೆಟಲ್ ಪೌಡರ್. ಫೈನ್. ಶತಾವರಿ, ಅಶ್ವಗಂಧ, ಬಿಳಿ ಅರಿಶಿನ, ಕಡುಕಾಯಿ ಅಂದರೆ ಇಂಕನಟ್, ಬಿಳಿ ಅರಿಶಿನ ಮತ್ತು ರೋಸ್ ಪೆಟಲ್ಸ್ ಪೌಡರ್, ಇಷ್ಟನ್ನು ಮಿಕ್ಸ್ ಮಾಡಿ ನಿಮ್ಮ ಒಂದು ಬಾಟ್ಲಲ್ಲಿ ಹಾಕಿಟ್ಬಿಡಿ, ಗಾಜಿನ ಬಾಟ್ಲಲ್ಲಿ. ಬೇಕಾದಾಗ ಇದಕ್ಕೆ ನೋಡಿ ಆ ಬೇವಿನ ಎಲೆಯ ನೀರು, ಕಲರ್ ಚೇಂಜ್ ಆಗಿದೆ, ಆಯಿತಾ? ಕಂಪ್ಲೀಟ್ ಒಂದು ನಿಮಿಷ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ಕಂಪ್ಲೀಟ್ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ನೀವು ಇದನ್ನು ಹುರ್ಕೊಳ್ಬೇಕಾಗತ್ತೆ, ಅಂದರೆ ಬಾಯ್ಲ್ ಮಾಡಬೇಕಾಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ನಾನೀಗಾಗಲೇ ಸ್ಕಿನ್ ವೈಟ್ನಿಂಗ್ ಪೌಡ್ರು ಮಾಡಿದ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಸುಮಾರು ವೀಡಿಯೋಸಲ್ಲಿ ಅಲ್ವಾ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲೇ ನಾನು ಶುದ್ಧೀಕರಣ ಮಾಡಿರೋ ಇದು ಹಾಕ್ಕೊಂಡಿದ್ದೀನಿ, ಇಂಥದ್ದು ಆಲಮ್ ಸ್ಫಟಿಕ ಪುಡಿ, ಆಯಿತಾ? ಈ ಥರ ಮಾಡಿಟ್ಕೊಂಡಿದ್ದೀನಿ. ಇದು ಫುಲ್ ಶುದ್ಧೀಕರಣ ಮಾಡ್ಕೊಂಡಿರೋದು. ಇದೆಲ್ಲ ಫುಡ್ ಗ್ರೇಡ್ ಪ್ಲಾಸ್ಟಿಕ್ಸ್. ಓಕೆ, ಸೊ ಸ್ಕಿನ್ ವೈಟ್ನಿಂಗ್ ಪೌಡ್ರು ಹಾಕ್ಕೊಂಡಿದ್ದೀನಿ, ಒಂದು ಕಾಲು ಚಮಚ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಇದು ರಾಮಬಾಣ ನಮ್ಮ. ಒಂದು ಕಡೆ ಪಿಗ್ಮೆಂಟೇಷನ್ ಹೋಗುತ್ತೆ, ಸ್ಕಿನ್ ವೈಟ್ನಿಂಗ್ ಪುಡಿಲಿ ಅಲ್ಲಿ ಬ್ಲೀಚ್ ಮಾಡ್ಕೊಂಡು ಬರುತ್ತೆ ಸ್ಕಿನ್ನ, ಆಯಿತಾ? ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. Welcome to Hema Nagaraj Vlogs. ನಾನು ಹೇಮಾ. ನೋಡಿದ್ರಲ್ಲ, ನೀವು ಫೇಶಿಯಲ್ಲು ಅದು ಇದೆಲ್ಲ ಮಾಡ್ಕೊಂಡು ಫಂಕ್ಷನ್ಗೆ ಹೋಗ್ತೀರಾ ಅಂದರೂ ಈ ಗ್ಲೋ ಬರಲ್ಲ. ನನ್ನ ಸೋಪಲ್ಲಿ ಬಂದ್ಬಿಟ್ಟಿದೆ ಈ ಗ್ಲೋ ನೋಡಿ. <laughs> ಓಕೆ, ಸೊ ಇದನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಬಿಡಿ ಅರಿಶಿನ ಇದೆ, ಶತಾವರಿ, ಅಶ್ವಗಂಧ, ರೋಸ್ ಪೆಟಲ್ಸ್ ಪೌಡರ್ ಮತ್ತು ನಟ್ ಗ್ರಾಸ್, ಅಳಲೆಕಾಯಿ ಅಂತ ಹೇಳ್ತೀವಿ ನಾವು, ಕಡುಕಾಯಿ ಅಂತ ಹೇಳ್ತಾರೆ. ಓಕೆ, ಇಂಕ್ ನಟ್ ಅಂತ ಹೇಳ್ತಾರೆ ಅದನ್ನು. ಸಾರಿ, ನಟ್ ಗ್ರಾಸ್ ಅಂತ ಹೇಳಿದ್ನಲ್ಲ, ಸಾರಿ, ಇಂಕ್ ನಟ್ ಅದು ಅಳಲೆಕಾಯಿ ಅಂತ ಹೇಳ್ತಾರೆ. ಓಕೆ, ಹಿಂದಿನ ಕಾಲದಲ್ಲಿ ಅದರದ್ದು ಕಾಯಲ್ಲಿ ಎಣ್ಣೆ ಮಾಡೋರು, ನಿಮಗೆ ನೆನಪಿದೆ. ಓಕೆ, ಅದೆಲ್ಲ ಅಜ್ಜಿ ಕಾಲದ್ದು ಇದು ರೀ ಸೀಡ್ಸು. ಹಳೆಕಾಯಿ ಪಂಡಿತರು ಅಂತ ಹೇಳ್ತಿದ್ರು, ನಿಮ್ಗೆ ನೆನಪಿದೆಯಾ? ಅವರೆಲ್ಲ ಯೂಸ್ ಮಾಡ್ತಿದ್ದಿದ್ದು. ಓಕೆ, ಇದು ನೀಟಾಗಿ ಅಪ್ಲೈ ಮಾಡಿ ಜಸ್ಟ್ ಒಂದು 8 ಮಿನಿಟ್ಸ್ ಫೈನ್. ನನ್ನ ಸೋಪು ಪ್ಲಸ್ ಈ ಪೌಡರು ಸಾಕು. ಓಕೆ, ಇದೊಂದು 8 ಮಿನಿಟ್ಸ್ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಪ್ರತಿಯೊಂದು ಪದಾರ್ಥನೂ ಪ್ಯಾಚ್ ಟೆಸ್ಟ್ ಮಾಡಿ ದಯವಿಟ್ಟು. ಪ್ಯಾಚ್ ಟೆಸ್ಟ್ ಏನು ಅಂತ ಒಬ್ಬರು ಕೇಳಿದ್ರು ಸರ್ ಹೆಸರು ಮರ್ತೋಗಿದ್ದೀನಿ ನಾನು. ಈಗ ನೋಡಿ, ವಾಟ್ಸಪ್ಪಲ್ಲಿ ನಾನು ಎಸ್ಪೆಷಲಿ ಲೇಡೀಸ್ಗೆ ನಾನು ವಾಯ್ಸ್ ಮೆಸೇಜ್ ಹಾಕ್ಬೋದು, ಜೆಂಟ್ಸ್ಗೆ ನಾನು ಹಾಕಲ್ಲ. ಯಾಕೆ ಗೊತ್ತಾ? ನೋಡಿ, ಈ ಕೈ ತಗೊಳ್ಳಿ, ಇಲ್ಲಿ ಇವಾಗ ನಾನು ಶತಾವರಿ ಅಂತ ಅಂದೆ, ಮುಲತಿ ಅಂದೆ, ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಿ ಅಪ್ಲೈ ಮಾಡಿ ರಾತ್ರಿ. ನಾನು 8 ಅವರ್ಸ್ ಬಿಡಿ ಅಂತ ಹೇಳ್ತೀನಿ ಪ್ಯಾಚ್ ಟೆಸ್ಟು. ಬೆಳಗ್ಗೆ ಎದ್ದು ಇಲ್ಲೇನಾದ್ರು ಉರಿ ನೆವೆ ಏನೋ ಆಗಿಲ್ಲ ಅಂದರೆ ಎಸ್, ಇದು ನಿಮ್ಗೆ ಸೂಟ್ ಆಗುತ್ತೆ. ಅಕಸ್ಮಾತ್ ಉರಿ ನೆವೆ ಆದರೆ ದಯವಿಟ್ಟು ಸೋಪು ತೊಗೋಬೇಡಿ, ಯೂಸು ಮಾಡಬೇಡಿ. ಓಕೆನಾ? 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, 8 ಮಿನಿಟ್ಸ್ ಆಗಿದೆ. ಈಗ ವೈಪೌಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈಗ ಒಂದು ಪ್ರಶ್ನೆ, ಹೇಮಾ ನೀನು ಪ್ಯಾಕ್ ಆಗದೆ ಅಲ್ವಾ, ಅದಕ್ಕೆ ಮುಂಚೆ ಮುಖ ತೊಳೆದಿದೆಯಲ್ವಾ, ಶೈನಿಂಗ್ ಇತ್ತಲ್ವಾ, ಶೈನಿಂಗ್ ಹೊಟ್ಟೋಗುತ್ತಾ ಅಂತ ಕೇಳೋ ಪ್ರಶ್ನೆಗೆ ಇವಾಗಲೇ ಉತ್ತರ ಕೊಡ್ತೀನಿ. ಒಂದು ಸಲ ಮುಖ ತೊಳ್ಕೊಳ್ಳ, ಮುಖ ತೊಳೆದು ನಿಮ್ಗೆ ಉತ್ತರ ಕೊಡ್ತೀನಿ. ನೀವು ಹೇಳಬೇಕು ಶೈನಿಂಗ್ ಹೋಯ್ತಾ ಅಂತ. ಇದೆ ಅಲ್ವಾ ಶೈನಿಂಗು? ನಮ್ಮ ರೆಮಿಡಿಯಿಂದ ಪಿಂಕ್ ಪಿಂಕ್ ಆಗಿದೆ, ಶೈನಿಂಗು ಬಂದಿದೆ ಅಲ್ವಾ? ಸೊ ಆಯುರ್ವೇದನ ನಂಬಿ ಸ್ವಲ್ಪ ನಿಧಾನ ಆಗ್ಬೋದು, ಬಟ್ ಪ್ರಧಾನವಾಗಿ ಉತ್ತರ ಕೊಡುತ್ತೆ ನಿಮಗೆ ಅಲ್ವಾ? ನಾವು ರೆಮಿಡಿ ಮಾಡೋಕ್ಕೆ ಮುಂಚೆನೇ ಪ್ಯಾಚ್ ಟೆಸ್ಟ್ ಮಾಡಿ ಅಂತ ಹೇಳ್ತೀವಿ. ನೀವೆಲ್ಲ ಶುರು ಮಾಡಿದ್ಮೇಲೆ ನೀವು ಅಕಸ್ಮಾತ್ ನಿಮ್ಗೆ ಆಗಿಲ್ಲ ಅಂತಂದರೆ ಅಡ್ವರ್ಸ್ ಎಫೆಕ್ಟ್ ಆಗುತ್ತೆ. ಸೊ ಅದಕ್ಕೆ ನಾನು ಮುಂಚೆನೇ ಪ್ಯಾಚ್ ಟೆಸ್ಟ್ ಹೇಳೋದು. ಆದರೆ ಆಯಿತು, ಹೋದ್ರೆ ಹೋಯ್ತು, ಸ್ಟಾರ್ಟಿಂಗಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ.
ಓಕೆ, ಕತ್ತು, ಕೈಗೆ, ಬೆನ್ನಿಗೆ ಎಲ್ಲದಕ್ಕೂ ಈ ಪುಡಿನ ಅಪ್ಲೈ ಮಾಡ್ಕೊಳ್ಳಿ. ಯೆಟ್ ಅಗೇನ್ ನಮ್ಮ ಆಯುರ್ವೇದ ಬ್ರ್ಯಾಂಡ್ ಅಂತ ನಾನು ಹೇಳಲ್ಲ, ನಾನು ಯಾರಿಗೂ ಟೈಅಪ್ ಆಗಿಲ್ಲ, ಆಯಿತಾ? ನಮ್ಮ ಜೊತೆ ಅವರು ಒಂದು ವರ್ಷದಿಂದ ಅವ್ರ ಪ್ರಾಡಕ್ಟ್ಸ್ನ ನಮ್ಗೆ ಕೊಡ್ತಿದ್ದಾರೆ. ನಾವು ಅದರಿಂದ ಅವ್ರು ಕೊಡ್ತಿದ್ದಾರೆ ಅಂದರೆ ಫ್ರೀಯಾಗಂತ ಅವ್ರು ಕೊಡ್ತಿಲ್ಲ, ನಾವು ಯಾವುದೇ ಕನ್ಸೆಷನು ನಾನು ತಗೊಳ್ತಿಲ್ಲ ಅವ್ರದ್ದು. ಎಲ್ಲದಕ್ಕೂ ನಾನು ಪಿನ್ ಟು ಪಿನ್ ನಾನು ಪೇ ಮಾಡಿರೋದು ನನ್ನ ಹತ್ರ ಇರುತ್ತೆ, ಆಯಿತಾ? ಯಾರ ಹತ್ರನೂ ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ಏನು ಅದೇ ಬ್ರ್ಯಾಂಡ್ ಹೇಳ್ತೀರಾ, ದುಡ್ಡು ತಗೊಳ್ತಿದ್ದೀರಾ ಅಂತ ಹಣೆ ಬರನೇ ನನಗೆ ಬಂದಿಲ್ಲ, ದೇವ್ರು ಕೊಟ್ಟಿಲ್ಲ ಇನ್ನೂ, ನನಗೆ ಬೇಡವೂ ಬೇಡ. ಸೊ ನಾನು ಒಬ್ಬರ ಹತ್ರ ಏನೋ ಒಂದು ಫ್ರೀಯಾಗಿ ಎಕ್ಸ್ಪೆಕ್ಟ್ ಮಾಡಲ್ಲ, ನನಗೆ ಅದು ಇಷ್ಟನೂ ಆಗಲ್ಲ ಪರ್ಸ್ನಲಿ, ಆಯಿತಾ? ನಾವು ದುಡ್ಡು ಕೊಡ್ತೀವಿ, ಅವ್ರು ನಮ್ಗೆ ಕೊಡ್ತಾರೆ. ಅವ್ರ ಬ್ರ್ಯಾಂಡ್ ಯಾಕೆ ಅಂದಾಗ ಅವ್ರು ಒಂದು ವರ್ಷದಿಂದ ಪಾಸಿಟಿವ್ ರಿಸಲ್ಟ್ಸ್ ಬರ್ತಿದೆ. ಸೊ ದಯವಿಟ್ಟು ಆಯುರ್ವೇದ ಬ್ರ್ಯಾಂಡ್ ಇಷ್ಟ ಇದ್ದರೆ ತೊಗೊಳ್ಳಿ, ನಾನೇನು ಫೋರ್ಸ್ ಮಾಡ್ತಿಲ್ಲ ತೊಗೊಳ್ಳೇಬೇಕು ಅಂತ. ಸೊ ನಮಗೆ ಅಲ್ಲಿ ಪಾಸಿಟಿವ್ ರಿಸಲ್ಟ್ ಬಂದಿದೆ, ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ? ನಮ್ಮ ಶೈನಿಂಗ್ ಹಾಗೇ ಇದೆ, ಹೋಗಲ್ಲ. ಇದನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡ್ತಾ ಬನ್ನಿರಿ. ನಿಮ್ಮ ಗೊತ್ತಿರೋರು, ನನ್ನ ಗೊತ್ತಿರೋರು, ನನ್ನ ಸ್ಕಿನ್ ಹೆಂಗಿದೆ ಅಂತ ನಿಮ್ಗೆ ಗೊತ್ತಿದೆ. 9 ತಿಂಗಳ ಕೆಳಗೆ ಹೇಮ ಏನು ಯೂಸ್ ಮಾಡ್ತಿದ್ಯಾ, ಆಮೇಲೆ ಅವ್ರಿಗೆಲ್ಲ ಗೊತ್ತಾಯಿತು ನಾನು ಯೂಟ್ಯೂಬಲ್ಲಿದ್ದೀನಿ ಅಂತ. ಈಗ ಅವರು ತೊಗೊಳಕ್ಕೆ ಶುರು ಮಾಡಿದ್ದಾರೆ ಅಷ್ಟೇ. ಯಾಕೆಂದರೆ ನನ್ನ ರೆಮಿಡಿ ಮೇಲೆ ನನಗೆ ಕಾನ್ಫಿಡೆನ್ಸ್, ವಿಶ್ವಾಸ ಎರಡೂ ಇದೆ. ಯಾಕೆಂದರೆ ನಾನು ಏನೇನು ಮಿಕ್ಸ್ ಮಾಡಿದ್ದೀನಿ ನನಗೆ ಗೊತ್ತಿದೆ ಅದು, ಅಲ್ವಾ? ಆಯುರ್ವೇದ ಅಂದ್ಬಿಟ್ಟು ನಾನು ಯಾವತ್ತೂ ಹೋಗಿಲ್ಲ, ಹೋಗೋದೂ ಇಲ್ಲ ನನ್ನ ರೆಮಿಡೀಸಲ್ಲಿ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ? ಇದಕ್ಕಿನ್ನ ಪ್ರೂಫ್ ಬೇಕಾ ಅಲ್ವಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ಬಗ್ಗೆ ಇಷ್ಟ ಇದ್ದು ಕನ್ಸರ್ನ್ ಇದ್ದರೆ, ನಿಮ್ಗೆ ಇಷ್ಟ ಆಯಿತು ನನ್ನ ವೀಡಿಯೋಸ್ ಒಂದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಮುಲತಿ ಪೌಡರ್ ಸೂಟ್ ಆದರೆ ಮಾತ್ರ ಬೈ ಮಾಡಿ ಸೋಪ್, ಓಕೆ? ಇಲ್ಲ ಅಂದರೆ ಫಸ್ಟ್ ಮುಲತಿ ಪೌಡರ್ ತರಿಸ್ಕೊಂಡು ಪ್ಯಾಚ್ ಟೆಸ್ಟಲ್ಲಿ ಮಾಡಿಕೊಂಡು ಆಮೇಲೆ ಒಂದು ವಾರ ಆದಮೇಲೆ ನನಗೆ ಕಮೆಂಟ್ ಹಾಕಿ, ಓಕೆನಾ? ದುಪ್ಪಟ್ಟಾಗತ್ತೆ, ದುಪ್ಪಟ್ಟಾಗತ್ತೆ. ಇವಾಗ ಶೈನಿಂಗ್ ಬಂತು, ಅರ್ಧ ಗಂಟೆ ಆದಮೇಲೆ ಶೈನಿಂಗ್ ಇರುತ್ತಾ ಅನ್ನೋ ಪ್ರಶ್ನೆಗೆ ಡೆಫಿನೆಟ್ ಆಗಿರುತ್ತೆ. ಯಾಕಂದರೆ ಸುಮಾರು ಜನ ಕುಡಿದಿರೋದಕ್ಕೆ ಉತ್ತರ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಏನಾರು ಡೌಟ್ಸು ಕ್ಯೂರಿಯಸ್ ಇದ್ದರೆ let me know. Thank you for watching. ಹೋಗ್ಬರಲ್ಲ.